ಎಲ್ಲರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಎಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಬೆಳಗ್ಗೆ ಬೆಳಗ್ಗೆ ಬಿಗ್ ಬಾಸ್ ಟೀಮ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಕಂಟೆಂಟ್ ಏನು ಅಂತ ಹೇಳಿದ್ರೆ, ರಾತ್ರಿ ಯಾರೆಲ್ಲ ಎಪಿಸೋಡ್ ನೋಡಿರ್ತೀರೋ ಅವ್ರಿಗೆಲ್ಲ ಗೊತ್ತಾಗಿರುತ್ತೆ. ಗಿಲ್ಲಿಗೆ ಮತ್ತು ಅಶ್ವಿನಿ ಅವ್ರಿಗೆ ಒಂದು secre task ಕೊಟ್ಟಿದ್ದಾರೆ. ಈ ಸೀಸನ್ನಲ್ಲಿ ಮೊದಲನೇ ಬಾರಿಗೆ ಒಂದು ಸೀಕ್ರೆಟ್ ಟಾಸ್ಕು. ಅದರಲ್ಲಿ ಮೊದಲನೇದು ಬಂದ್ಬಿಟ್ಟು ಕಾವ್ಯ ಅವ್ರನ್ನ ಅಳಿಸ್ಬೇಕು. ಎರಡನೇದು ಬಂದ್ಬಿಟ್ಟು ಆ ಕಿಚನ್ ಚಪ್ಪಾಳೆ ಬೋರ್ಡ್ ಇದೆಯಲ್ವಾ, ಅದರಲ್ಲಿ 3 ಫೋಟೋನ ಕಳ್ತನ ಮಾಡಬೇಕು. ಸೊ ಕಾವ್ಯ ಅವ್ರನ್ನ ಯಾವ ಥರ ಅಳಿಸ್ರು ಅನ್ನೋದು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ನೋಡ್ಬಿಟ್ಟು ಬೇಕಿದ್ರೆ ಮಾತಾಡೋಣ ಬನ್ನಿ.
ಬೆನ್ನಿಗೆ ಚೂರಿ ಹಾಕ್ಬಿಟ್ರಲ್ರಿ, ಏನ್ ರೇಗಿಸ್ಬಿಟ್ನಂತೆ.
ಬೆನ್ನಿಗೆ ಚೂರು ಆಗ್ಬಿಟ್ರಲ್ರಿ,
ಇದು ನಾಮಿನೇಷನ್ ಒಂದು ರೀಸನ್ ಅಂತ. ನೀನು ಏನು ಮಾಡ್ತಾ ಇಲ್ಲ, ನೀ ಆಡ್ಕೊಂಡ್ ನಿಂತಿದ್ಯ.
ನಾನೇನೋ
ಫಸ್ಟ್ ಅಲ್ಲೇ ತಪ್ಪು ಮಾಡಿದ್ ನಾನು, ಜಂಟಿಯಾಗೆ ಹೋಗ್ಬಾರ್ದಾಗಿತ್ತು.
ಅಯ್ಯೋ
ನಿಜವಾಗ್ಲೂ ಸ್ಪಂದನ ಅಲ್ಲ ಕಣ್ರಿ ಲಕ್ಕಿ, ನೀವು ಕಣ್ರಿ ಲಕ್ಕಿ.
ಇಷ್ಟೆಲ್ಲ ಮನ್ಸಲ್ಲಿ ಇದೆ ಅನ್ನೋದಾದ್ರೆ ಹೇಳ್ಬೇಕಿತ್ತು ಇಷ್ಟ ದಿನ ನನ್ಗೆ.
ಹೌದು, ನಾನ್ ನಿಂತರ ಅಲ್ವಲ್ಲ, ಈಗ್ಲೂ ಹೇಳ್ತೀನಿ, ನೀನ್ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತೀನಿ.
ಸಿಕ್ಕಾಪಟ್ಟೆ ಒಳಕೊಂತಿದ್ದಾನೆ.
Be free, be product.
ಇವತ್ತು ಅವ್ನ್ ಹೇಳಿದಷ್ಟು I couldn't take.
Bigg Boss ಇಂದು ರಾತ್ರಿ 9:30ಕ್ಕೆ.
ಬಂದ್ಬಿಡ್ತು ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಗುದ್ಕೊಂಬಂದ್ಬಿಡ್ತು ಕಾವ್ಯ ಅವ್ರಿಗೆ. ನೋಡ್ಬೋದು ನೀವು, ಆ ಟಾಸ್ಕ್ ಕೊಡುವಾಗ ಎಷ್ಟೊತ್ತು ವೆಯ್ಟ್ ಮಾಡ್ದ ಗೊತ್ತಾ, ಆಲೋಚನೆ ಮಾಡ್ದ. ಕಾವ್ಯ ಕಣ್ಣಲ್ಲಿ ನೀರು ತರಿಸ್ಬೇಕು ಅಂತ ಹೇಳಿದಾಗ ತುಂಬ ಹೊತ್ತು ವೆಯ್ಟ್ ಮಾಡ್ದ. ಪಕ್ಕದಲ್ಲಿ ಇತ್ಕೊಂಡು ಅಶ್ವಿನಿ ಅವರು ಏಳು ಏಳು ಏನೋ ಒಂದು ಏಳು ಅಂತ ಹೇಳಿದ್ರೆ ಏನು ಹೇಳಿಲ್ಲ. ಲಾಸ್ಟಲ್ಲಿ ಆ ಡೆವಿಲ್ ಅನ್ನೋರು, ಸೊ ಅದೇ ಬಿಗ್ ಬಾಸ್ ಡೆವಿಲ್ ಪಾತ್ರ ಹಾಕೋರಲ್ಲ ಅವರು, ಇನ್ನೇನು 10 ಕೌಂಟ್ ಮಾಡ್ತೀನಿ ಅಷ್ಟರೊಳಗಡೆ ಹೇಳ್ಬೇಕು ಅಂತ ಹೇಳಿದಾಗ ಓಕೆ ಸರ್ ಓಕೆ ಸರ್ ಅಂತ ಹೇಳ್ದ. ತುಂಬಾ ನೋವು ಪಡ್ತಿದ್ದಾನೆ. ಇವಾಗ ನನ್ನ ಪ್ರಕಾರ ಕಾವ್ಯಗೆ ಎಷ್ಟು ನೋವು ಆಗ್ತಿದೆ ಗೊತ್ತಿಲ್ಲ, ಬಟ್ ಒಳಗೊಳಗನೆ ಗಿಲ್ಲಿ ಕೂಡ ಅಷ್ಟೇ ನೋವು ಪಡ್ತಿದ್ದಾನೆ. ಸೊ ತುಂಬ ಜನ ಅನ್ಬೋದು ಒಂದು ಟಾಸ್ಕ್ಗೋಸ್ಕರ ಗಿಲ್ಲಿ ಕಾವ್ಯನ ಅಷ್ಟು ಅಳಿಸ್ಬೇಕಾ ಅಂತ. ಸಿ ಅದೊಂದು ಪ್ರೋಸೆಸ್ ಆದ್ರಿಂದ end of the day Bigg Boss ಮನೇಲಿ ಒಂದು ಟಾಸ್ಕ್ ಅಂತ ಬಂದಾಗ ಗೆಲ್ಲೋದಕ್ಕೆ ಯಾವ್ದು ಏನಾದರೂ ಮಾಡ್ತಾರೆ. ಸೊ ಅದೆಲ್ಲ ಯಾಕೆ ಲಾಸ್ಟ್ ಟೈಮಲ್ಲಿ ಒಂದು ಕಾವ್ಯಗೆ ಮತ್ತೆ ಗಿಲ್ಲಿ ಅವ್ರಿಗೆ ಮನೆಯಿಂದ ಲೆಟರ್ ಬರಬೇಕು ಅಂತ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ರಲ್ವಾ, ಗಿಲ್ಲಿ ಅವರು ಅವ್ರ ಲೆಟರ್ನೇ ತ್ಯಾಗ ಮಾಡಿಲ್ವಾ, ಸ್ಯಾಕ್ರಿಫೈಸ್ ಮಾಡಿಲ್ವಾ ಕಾವ್ಯಗೋಸ್ಕರ? ಬಿಗ್ ಬಾಸ್ ಮನೇಲಿ ಆಟ ಅಂತ ಬಂದಾಗ ಎಲ್ಲರೂ ಒಂದು ಸ್ಪೋರ್ಟಿವ್ ಆಗಿ ತೊಗೊಬೇಕು. ಮೋಸ್ಟ್ಲಿ ಇವತ್ತು ಇವಾಗ ರಿವೀಲ್ ಆಗುತ್ತೆ, ವೀಕೆಂಡಲ್ಲಿ ಸುದೀಪ್ ಸರ್ ರಿವೀಲ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾಳೆ ನಾಳಿದ್ದು ಡೆವಿಲ್ ಅವರು ರಿವೀಲ್ ಮಾಡ್ತಾರೆ ಇದರ secre task ಕೊಟ್ಟಿದೆ ಅಂತ. ಅಷ್ಟರಿಗೂ ಪಾಪ ಏನು ಮಾಡೋಕ್ಕಾಗಲ್ಲ. ಬಟ್ ಕೆಲವೊಂದೆಲ್ಲ ಯೂಸ್ ಮಾಡ್ತಿದ್ದಾರೆ ವರ್ಡ್ಸು. ಬೆನ್ನಿಗೆ ಚೂರಿ ಹಾಕಿದ್ರು, ಫ್ರೀ ಪ್ರಾಡಕ್ಟ್ ನೀವು, ಸ್ಪಂದನ ಲೆಕ್ಕ ಎಲ್ಲ ನೀವು ಲೆಕ್ಕ ಅಂತ ಈ ಮಾತಂದಾಗ ಯಾರು ನಮ್ಮ ಜೊತೆ ಕ್ಲೋಸ್ ಆಗಿದ್ದವ್ರು ಈ ಮಾತುಗಳಂತಾರೋ ಅದನ್ನ ತಗೊಳಕ್ಕಾಗಲ್ಲ. ಕನ್ಫರ್ಮ್ ಆಗಿ ಆ ಒಂದು ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಮತ್ತು ಇನ್ನೊಂದು ಟಾಸ್ಕ್ ಇದೆಯಲ್ವಾ, ಅದು ಕಿಚನ್ ಚಪ್ಪಾಳೆ ಬೋರ್ಡಲ್ಲಿ 3 ಫೋಟೋ ಕಳ್ತನ ಮಾಡೋದು. ಅದರಲ್ಲಿ ಸುಮಾರು ಇವಾಗ ಕಿಚನ್ ಚಪ್ಪಾಳೆ ಯಾರ್ಯಾರಿಗೆ ಬಂದಿದೆ, ಧನುಷಿಗೆ ಬಂದಿದೆ, ರಕ್ಷಿತಾಗೆ ಬಂದಿದೆ, ರಘು ಅವ್ರಿಗೆ ಬಂದಿದೆ, ಮತ್ತು ಗಿಲ್ಲಿಗೆ ಬಂದಿದೆ. ಸೊ ನನ್ನ ಪ್ರಕಾರ ಏನು ಮಾಡ್ತಾರೆ ಗೊತ್ತಾ, ಇನ್ಕ್ಲೂಡಿಂಗ್ ಗಿಲ್ಲಿದು ಸೇರಿ ಇನ್ನಿಬ್ಬರದ್ದು ಎದ್ಬಿಡ್ತಾರೆ. ಯಾಕಂದರೆ ಬೇರೆಯವ್ರು ಡೌಟ್ ಬರಬಾರ್ದಲ್ವಾ. ಸೊ ಅದಕ್ಕೋಸ್ಕರ ಗಿಲ್ಲಿದು, ರಕ್ಷಿತಾದು, ರಘು ಅವ್ರದ್ದು ಈ 3 ಜನ ಫೋಟೋ ಎದ್ಬಿಡ್ತಾರೆ. 100% ಅವರಿಬ್ರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಡೈರೆಕ್ಟಾಗಿ ಸ್ಪರ್ಧಿಗಳು ಕಂಟೆಸ್ಟೆಂಟ್ಗಳಾಗ್ತಾರೆ ಅನ್ನೋದು ನನ್ನ ಅನಿಸಿಕೆ. ಹೌದು, ಕೆಲವೊಂದು ಮಾತಾಡೋ ಬಡದಲ್ಲಿ ಆ ಒಂದು ಕಣ್ಣಲ್ಲಿ ನೀರು ತರಿಸೋ ಒಂದು ಬಡದಲ್ಲಿ ತುಂಬಾ ಮಾತಾಡ್ತಿದ್ದಾರೆ. ಸೊ ಇವಾಗ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಆ ಪ್ರೋಮೋ ಕೆಳಗಡೆ ತುಂಬ ಜನ ನೀವು ಕಾಮೆಂಟ್ ನೋಡ್ಬೋದು, ಗಿಲ್ಲಿನ ಮುಖವಾಡ ಇವಾಗ ಆಚೆಗೆ ಬಂತು, ಈ ಥರ ಮಾತಾಡ್ಬೋದಾಗಿತ್ತು, ಅಷ್ಟೆಲ್ಲ ಇದ್ದಿದ್ದಿದ್ರೆ ಒಪ್ಕೊಳ್ಬಾರ್ದಾಗಿತ್ತು ಅಂತ.
ಕಾವ್ಯ ಆ ಪ್ಲೇಸಲ್ಲಿ ಇದ್ರೂ 100% ಒಪ್ಕೊಳ್ಳೋಳು, ಬಿಡೋಳೆ ಅಲ್ಲ. ಆಯಮ್ಮ ಗೇಮ್ಗೋಸ್ಕರ ಕಾವ್ಯ ಅವರು ಏನಾದರೂ ಮಾಡ್ತಾರೆ. ಇದಕ್ಕೆ ಮುಂಚೆ ನಾವು ನೋಡಿದ್ದೀವಿ, ಅವರು ಆ ಪ್ಲೇಸಲ್ಲಿ ಇದ್ದರೆ ಖಂಡಿತ ಅವರು ತಗೊಂಡೇ ತಗೊಳೋರು. ಅಶ್ವಿನಿ ಅವ್ರು ಏನಾದ್ರು ಖುದ್ದಾಗಿ ಕಾವ್ಯ ಅವ್ರನ್ನ ಅಳ್ಸಕ್ಕೆ ಹೋದ್ರೆ ಅದು ಗಲಾಟೆ ಆಗುತ್ತೆ, ಜೋರಾಗಿ ಗಲಾಟೆ ಆಗುತ್ತೆ. ಅದು ಬಿಟ್ಟರೆ ಇನ್ನೇನೂ ಆಗಲ್ಲ, ಕಣ್ಣಲ್ಲಿ ನೀರಂತೂ ಬರೋಲ್ಲ. ಈಗೋ ಹರ್ಟ್ ಆಗ್ಬಿಟ್ಟು ಇನ್ನೂ ಗಲಾಟೆ ಮಾಡ್ಕೊಂಡು ಹೋಗ್ತಾರೆ, ಬಿಟ್ಟರೆ ಆಗಲ್ಲ. ಬಟ್ ಗಿಲ್ಲಿ ಮಾತಾಡಿದಾಗ ಒಂದು ಸೆಂಟಿಮೆಂಟ್ ಇದೆ, ಅವ್ರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇದೆ. ಆ ಬಾಂಡಿಂಗ್ ಮುಖಾಂತರ ಈ ಥರ ಒಂದು ಟ್ರಿಕ್ ಪ್ಲೇ ಮಾಡಿದಾಗ, ಸೊ ಯಾವಾಗ ಕೆಳಗಡೆ ಹಾಕಿ ಮಾತಾಡಿದ್ರೆ ಅವಾಗ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಅದೇ ಮಾಡಿರೋದು ಇವಾಗ. ಇಷ್ಟೆಲ್ಲ ಮನ್ಸಲ್ಲಿ ಇರೋವಾಗ ಹೇಳ್ಬೇಕಾಗಿತ್ತು ಅಂದರೆ ನಾನು ನಿಂತರ ಅಲ್ಲ. ಈ ಮಾತಂದಾಗ ಅವರು ಒಂದು ಕಾವ್ಯ ಮಾತಾಡೋ ಮಾತಲ್ಲೇ ಗೊತ್ತಾಗ್ಬಿಡ್ತಿದೆ. ಮೂಮೆಂಟ್ ಬರಬೇಕಾಗಿತ್ತು ಎಮೋಷ್ನಲ್ ಆಗೋದಕ್ಕೆ. ಸೊ ಅವರ ಕಾವ್ಯರ ಪ್ಲೇಸಲ್ಲಿ ಎಷ್ಟು ಇನ್ನೋಸೆಂಟ್ ಕಾಣಿಸ್ತಿದೆ, ಎಷ್ಟು ರಿಯಾಲಿಟಿ, ಒಂಥರ ಟ್ರೂನೆಸ್ ಕಾಣಿಸ್ತಿದೆ, ಎದ್ದು ಕಾಣಿಸ್ತಿದೆ ಈ ಥರ ಎಲ್ಲ ಮಾತುಗಳು ಮಾತಾಡಿದಾಗ. ಅದು ಇವಾಗ ಅನಿಸುತ್ತೆ ಅವರ ಒಂದು ಬಾಂಡಿಂಗ್ ಫೇಕಲ್ಲ, ಎಲ್ಲೋ ಟ್ರೂ ಇದೆ ಅಂತ ಹೇಳ್ಬಿಟ್ಟು. So end of the day ಆ ಒಂದು ಟಾಸ್ಕ್ ಮುಗಿದ್ಮೇಲೆ ಬಿಗ್ ಬಾಸ್ ಅವ್ರು ರಿವೀಲ್ ಮಾಡ್ತಾರೆ, ಅವ್ರಿಗೆ ಅವಾಗ ರಿಲೀಸ್ ಆಗುತ್ತೆ. ಬಟ್ ಆದ್ರೂ ಕೆಲವೊಂದು ವರ್ಡ್ಸ್ ಮಾತಾಡಿರೋದು ಟಾಸ್ಕ್ಗೋಸ್ಕರ ಆದ್ರೂ ತುಂಬಾ ಹರ್ಟ್ ಆಗಿರುತ್ತೆ. ಆ ಫ್ರೀ ಪ್ರಾಡಕ್ಟು ಮತ್ತು ಲಕ್ಕಿ ಅಂತ ಹೇಳಿರೋದು, ಬೆನಿಕ್ ಚೂರಿ, ಬೆನಿಕ್ ಚೂರಿ ಅಂತ ಹೇಳಿದ್ರೆ ಈಗ ಇದನ್ನೆಲ್ಲನೂ ಕಣ್ಣಲ್ಲಿ ನೀರು ತರಿಸೋ ಒಂದು ಪ್ರೋಸೆಸ್ನ ಬಿಗ್ ಬಾಸ್ ಕೊಟ್ಟಿರೋ ಒಂದು ಗೇಮ್ನ ನಾವು ಈ ಥರ ಎಲ್ಲ ಆಡ್ಕೊತಿದ್ವಿ. ಗಿಲ್ಲಿ ಕ್ಯಾರೆಕ್ಟ್ರು ಮುಖವಾಡ ಅದು ಇದಂತ. ಖುದ್ದಾಗಿ ಇದುವರೆಗೂ 2 ಸಲ ಕಾವ್ಯವರು ಗಿಲ್ಲಿನ ನಾಮಿನೇಟ್ ಮಾಡಿರೋದು. ನಾಮಿನೇಟ್ ಮೀನ್ಸ್ ಮನೆಯಿಂದ ಆಚೆ ಹೋಗ್ಬೇಕು ಅಂತ. ಇದಕ್ಕೇನಂತೀರ? ಅಲ್ಲೇ ಅರ್ಥ ಮಾಡ್ಕೊಬೇಕು. ಒಂದು ಗೇಮ್ ಅಂತ ಬಂದಾಗ, ಬಿಗ್ ಬಾಸ್ ಆಟ ಅಂತ ಬಂದಾಗ ಗಿಲ್ಲಿಗಿಂತ ಕಾವ್ಯ ಅವರೇ ತುಂಬ ಸೀರಿಯಸ್ ಆಗಿ ತಗೊಂಡು ಆಡ್ತಾರೆ. 100% ಹೇಳ್ತಿದ್ದೀನಿ. ಆ ಪ್ಲೇಸಲ್ಲಿ ಅವರು ಇದ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊತಿದ್ರು. ಹೇಗೋ ಒಂದು ಗೊತ್ತಿಲ್ಲ, ಬಿಗ್ ಬಾಸ್ ಸಪೋರ್ಟಿಂದ ಏನೋ ಗೊತ್ತಿಲ್ಲ, ಕನ್ನಡ ಸೀಸನ್ 12ರಲ್ಲಿ ಮೊದಲನೇ ಬಾರಿಗೆ ಗಿಲ್ಲಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಪಡ್ತಿದ್ದಾರೆ. ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಟಾಸ್ಕ್ ಆಡ್ತಿರೋ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿರೋದು ಇದೇ ಮೊದಲನೇ ಬಾರಿಗೆ. ನೋಡಬೇಕು, ಅದೇವ್ರು ಒಳ್ಳೇದು ಮಾಡಿ ಕ್ಯಾಪ್ಟನ್ ಆಗಿಬಿಟ್ರೆ ಅಂತ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಜೊತೆಗೆ ಅಶ್ವಿನಿ ಅವ್ರು ಕೂಡ ಆಯ್ಕೆ ಆಗಿರ್ತಾರೆ. ಸೊ ಅವರಿಬ್ಬರು ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿರ್ತಾರೆ. ನೋಡಬೇಕು ಯಾರಾಗ್ತಾರೆ ಕ್ಯಾಪ್ಟನ್ ಅಂತ ಹೇಳ್ಬಿಟ್ಟು. ಸೊ ಗೇಮ್ ಈ ವೀಕಲ್ಲಿ ಏನು ಕೊಟ್ಟಿದ್ದಾರೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ನಡೀತಿದೆ. ನಿನ್ನೆ ನಾಮಿನೇಷನ್ಸ್ ಪ್ರೋಸೆಸ್ಸಲ್ಲಿ ನನಗಂತೂ ರಜತ್ ಅವ್ರು ಎಲ್ಲೋ ತುಂಬ ಮಿತಿ ಮೀರಿಬಿಟ್ರು ಮಾತುಗಳು. ಆ ಗುಗ್ಗು ನನ್ನ ಮಗನೇ, ಹೋಗಲೆ ನನ್ನ ಮಗನೇ, ಇನ್ನೂ ಕೆಲವೊಂದು ಮಾತುಗಳು, ಆ ಒಂದು ಗೆಸ್ಚರ್ಗಳು, ಮಾತಿನ ಬಡದಲ್ಲಿ ಆಡ್ತಾ ಆಡ್ತಾ ಬಾಯಿ ಮುಚ್ಕೊಂಡು ಕೆಲವೊಂದು ಗೆಸ್ಚರ್ಸ್ ತೋರಿಸೋದು, ಇವೆಲ್ಲ ತುಂಬಾ ತುಂಬ ಅತಿರೇಕ ಅನ್ನಿಸ್ತು. ಸೊ ಇಷ್ಟೆಲ್ಲರಲ್ಲೂ ನಾನು ಅಬ್ಸರ್ವ್ ಮಾಡೋದು ಏನು ಅಂತ ಹೇಳಿದ್ರೆ, ಧ್ರುವಂತವರು ಎಲ್ಲೂ ಒಂದು ಕೆಟ್ಟ ಪದ ಬಳಕೆ ಮಾಡಿಲ್ಲ. ಯಾರೆಲ್ಲ ನೀವು ನೋಡಿರ್ತೀರ ನನ್ನ ಎಪಿಸೋಡು, ಒಂದಂದ್ರೆ ಒಂದು ಪದ ಅವ್ರು ಇತ್ಕೊಂಡು ಆ ಕಡೆಯಿಂದನೂ ಟಾಂಟ್ ಕೊಡ್ತಿದ್ರು, ಆ ಮಗ್ನೆ ಈ ಮಗ್ನೆ ಏನೇನೋ ಪದಗಳೆಲ್ಲ ಬಳಕೆ ಮಾಡ್ತಿದ್ರು. ಹೋಗೋಲೆ ಅನ್ನೋದು ಬಿಟ್ಟರೆ ಬೇರೆ ಕೆಟ್ಟ ಪದ ಒಂದು ಬಳಕೆ ಮಾಡಿಲ್ಲ ಧ್ರುವಂತವ್ರು. ಅದರಲ್ಲೆಲ್ಲೋ ನನಗೆ ಒಂಚೂರು ಪಾಸಿಟಿವ್ ಅನ್ನಿಸ್ತು ಆ್ಯಕ್ಚುಲಿ. ಮತ್ತು ಅಶ್ವಿನಿ ಅವರ ಮೇಲೆ ಗಲಾಟೆ ಮೇಲೇನೂ ಅಷ್ಟೇ ಭಯಂಕರ ಹೋಗೆಲೆ ಹೋಗೆಲೆ ಅಂತ ಅಂದರೆ ಒಂದು ಕಚಡ ಅನ್ನೋ ಪದ ಬಂದಿದ ತಕ್ಷಣ ತುಂಬಾ ತುಂಬಾ ಜೋರಾಗಿ ಮಾತಾಡಿದ್ರು. ನೀವು ಎಷ್ಟೇ ಹೇಳ್ಬೋದು, ಎಷ್ಟೇ ಒಂದು ಫಾಲೋವರ್ಸ್ ಇರ್ಬೋದು ರಜತ್ ಅವ್ರಿಗೆ, ಆ ರೀತಿ ಒಂದು ನ್ಯಾಷನಲ್ ಶೋ ಅಲ್ಲಿ ಇಡೀ ಪ್ರಪಂಚದಲ್ಲಿರೋ ಕನ್ನಡಿಗರು ಪ್ರಪಂಚ ಎಲ್ಲ ನೋಡುವಾಗ ಆ ರೀತಿ ಕೆಟ್ಟ ಪದಗಳು ಮಾತಾಡೋದೆಲ್ಲ ನನಗಂತೂ ತಪ್ಪು ಅನಿಸುತ್ತೆ. ಯಾಕಂದರೆ ಸೆಕೆಂಡ್ ಟೈಮ್ ಬಂದಿರೋದಾದ್ರಿಂದ ಒಂಚೂರು ಡೀಸೆನ್ಸಿ ಮೇಂಟೈನ್ ಮಾಡೋದು ತುಂಬ ಚೆನ್ನಾಗಿರೋದು. ಈ ಥರ ಕೆಟ್ಟ ಪದಗಳು ಮಾತಾಡಿ, ಸೊ ವೀಕೆಂಡಲ್ಲಿ ಅದ್ರ ಬಗ್ಗೆ ಒನ್ ಅವರ್ ಚರ್ಚೆ ಮಾಡಿ, ಸೊ ಅದರಿಂದ ಬೇಕಾಗಿರೋದು ಏನೂ ಇಲ್ಲ ಜನಗಳಿಗೆ. ಜನಗಳಿಗೆ ಆ ಕ್ಷಣದಲ್ಲಿ ಏನೋ ಪ್ರೋಮೋ ಬಿಟ್ಟಾಗ ಖುಷಿ ಆಗ್ಬೋದು. ಸೊ ಫುಲ್ ಲೆಂತ್ ಎಪಿಸೋಡಲ್ಲಿ ಈ ಥರ ಒಂದು ಕಂಟೆಂಟ್ ಬಂದಾಗ ಎಲ್ಲೋ ಫ್ಯಾಮಿಲಿ ಶೋಸ್ ನೋಡುವಾಗ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ನೋಡುವಾಗ ಒಂಚೂರು ಮುಜುಗರ ಆಗುತ್ತೆ. ಸೊ ಬಿಗ್ ಬಾಸ್ ಅನ್ನೋದು ಎಲ್ಲ ಇಡೀ ಕುಟುಂಬ ನೋಡುವಂಥ ಶೋ. ಆ ಶೋದಲ್ಲಿ ಈ ಥರ ಮಾತುಗಳು ಮಾತಾಡೋದು ಡೆಫಿನೆಟ್ಲಿ ಹರ್ಟ್ ಆಗೇ ಆಗುತ್ತೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗಿತ್ತು. ಇನ್ನೊಂದು, ಸೂರಜ್ ಮತ್ತು ರಾಶಿಕಾ ಅವ್ರ ಜೊತೆ ಒಂದು ಸಂಬಂಧನ ಬಂದ್ಬಿಟ್ಟು ರೊಮ್ಯಾನ್ಸ್ ಅಂತ ಹೇಳಿದ್ದು ನಿಜವಾಗ್ಲೂ ಅದಂತೂ ದೊಡ್ಡ ಅಲಿಗೇಷನ್ ಆ್ಯಕ್ಚುಲಿ, ಅದನ್ನು ಮಾಡಲೇಬಾರ್ದಾಗಿತ್ತು. ಸೊ ಮಾತಂದ್ಮೇಲೆ ಹೋಗಿ ಸ್ವಾರಿ ಕೇಳೋದು ಅಷ್ಟು ಸಮಂಜಸವಲ್ಲ. At least Bigg Boss team ಅವರು ಅದನ್ನು ಕಟ್ಟಾದ್ರೂ ಮಾಡಬೇಕಾಗಿತ್ತು, ಅದನ್ನು ಹಂಗೆ ತೋರಿಸಿದ್ದಾರೆ. ಇವಾಗ ಏನು ಅನ್ಸುತ್ತೆ, ಇವಾಗ ಮನೆಯವ್ರು ಇಡೀ ಮನೆಯವರೆಲ್ಲರೂ ಏನು ಅನ್ಕೊಂತಾರೆ, ಸೊ ನಾವ್ಯಾರು ನೋಡಿದಿರೋದನ್ನ ಅವ್ರು ಆಚೆ ಕೂತ್ಕೊಂಡಿದ್ರಲ್ಲ, ಸೊ ಅದನ್ನೇನು ಟೆಲಿಕಾಸ್ಟ್ ಮಾಡಿದ್ರೆ, ಟೆಲಿಕಾಸ್ಟ್ ಆಗಿರೋದ್ರಿಂದ ರಜತ್ ಆಚೆಯಿಂದ ನೋಡ್ಕೊಂಡ್ಬಿಟ್ಟು ಈ ಥರ ಮಾತಾಡ್ತಿದ್ರೆ ಹಂಗನ್ಸುತ್ತೆ, ಆ ಥರ ಅನ್ಕೊಂತಾರೆ. ಸೊ ಇವಾಗ ಆಚೆ ಇರೋರು ಏನು ಅನ್ಕೊಂತಾರೆ, ಸೊ ರಜತ್ ಈ ಥರ ಮಾತಾಡ್ತಿದ್ರ ಅಂತ ಹೇಳಿದ್ರೆ, ಸೊ ನಮಗೆ ಟೆಲಿಕಾಸ್ಟ್ ಆಗದಿರೋದನ್ನ ರಜತ್ ಒಳಗಡೆ ಹೋದ್ಮೇಲೆ ಏನೋ ನೋಡಿದ್ರ ಅನ್ಸುತ್ತೆ. ಸೊ ಈ ಥರ ಅವ್ರಿಗೆ ಒಂದು ಕ್ಯಾರೆಕ್ಟರ್ನ ಎಲ್ಲೋ ಕೆಳಗಡೆ ಮಾಡ್ದಂಗಿರುತ್ತೆ. ಆ್ಯಕ್ಚುಲಿ ಹುಡುಗಿ ರಾಶಿಕಾ ಅವರು ಅವ್ರ ಕ್ಯಾರೆಕ್ಟರ್ನ ನಾವು ಎಲ್ಲೋ ಕೆಳಗಡೆ ಮಾಡ್ದಂಗಿರುತ್ತೆ. ನಂಗಂತೂ ತಪ್ಪು ಅನಿಸ್ತು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಗಿಲ್ಲಿಯವರ secre task ಯಾವ ಥರ ಹೋಗ್ತಿದೆ ಅದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಯಾರೆಲ್ಲ ವೀಡಿಯೋ ನೋಡ್ತಾರೆ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲೂ ಟೇಕ್ ಕೇರ್, ಬಾಯ್.